KODAGU CHANNELನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಇಂದಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ಲೋಕಸಮರ ಕೈ ಕಮಲ ಫೈಟ್. ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಬರುತ್ತಿದ್ದು, ಈಗಾಗಲೇ ಹಲವಾರು ಪಕ್ಷಗಳು ತಮ್ಮ ಮತ ಪ್ರಚಾರದಲ್ಲಿ ತೊಡಗಿಸಿಕೊಂಡಿದೆ. ಅದರಲ್ಲೂ ಕೂಡ ಮುಖ್ಯವಾಗಿ ಬಿಜೆಪಿ ಮತ್ತೆ ಕಾಂಗ್ರೆಸ್ ನೇರ ಹಣಾಹಣಿಯನ್ನ ನಡೆಸ್ತಿರುವಂತದ್ದು ನಮ್ಮ ಕೊಡಗು ಮತ್ತು ಮೈಸೂರು ಕ್ಷೇತ್ರದಲ್ಲಿ. ಯಾವ ರೀತಿ ಕಾಂಗ್ರೆಸ್ನ ಕಾರ್ಯಚಟುವಟಿಕೆಗಳು ನಡೀತಾ ಇದೆ, ಯಾವ ರೀತಿ ಮತಯಾಚನೆ ನಡೀತಾ ಇದೆ, ಏನೇನು ಭರವಸೆಗಳನ್ನು ನೀಡಿದ್ದಾರೆ, ಹಾಗೆ ಜನರ ಪ್ರತಿಕ್ರಿಯೆ ಹೇಗಿದೆ, ಇದೆಲ್ಲದರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ಮಾತನಾಡೋಣ. ಇಂದು ನಮ್ಮೊಂದಿಗೆ ಕೊಡಗು ಜಿಲ್ಲಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ SI Munir Ahmed ನಮ್ಮೊಂದಿಗಿದ್ದಾರೆ. ಸರ್ ನಮಸ್ತೆ, ಹಾಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, Thank you.
Sir, ಹೇಳಿದಾಗೆ ಇನ್ನೇನು ಕೆಲವೇ ದಿನಗಳಲ್ಲಿ ಚುನಾವಣೆ ಬರ್ತಾ ಇದೆ. ಕಾಂಗ್ರೆಸ್ ಕಡೆಯಿಂದ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನ ಒಂದು ಅಭ್ಯರ್ಥಿನಿಯಾಗಿ ಮಾಡಿದ್ದಾರೆ ಎಂ ಲಕ್ಷ್ಮಣ್ ಗೌಡ ಅವರನ್ನ. ಹೇಗಿದೆ ಒಂದು ಚುನಾವಣೆಯ ಕಾವು, ಯಾವ ರೀತಿ ಮತ ಪ್ರಚಾರ ನಡೀತಾ ಇದೆ ಸರ್?
ಖಂಡಿತ, ಈಗ ನಾವು ಕಾಂಗ್ರೆಸ್ ಪಕ್ಷವನ್ನು ನಾನು ಪ್ರತಿನಿಧಿಸ್ತಾ ಇದ್ದೇನೆ. ಸೊ ನಾನು ಹೇಳುವಾಗ ನಮ್ಮ ಬಗ್ಗೆ ಹೆಚ್ಚು ಒಲವಿದೆ ಅಂತ ಅದು ಸಾಮಾನ್ಯವಾಗಿ ಹೇಳುವಂಥದ್ದು. ಆದರೆ ಪ್ರಸ್ತುತ ಸ್ಥಿತಿಯನ್ನು ನೋಡಿದಾಗ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಮಾನ್ಯ ಎಂ ಲಕ್ಷ್ಮಣರವರು ಒಬ್ಬ ಇಂಜಿನಿಯರ್ ಆಗಿದ್ದುಕೊಂಡು ಪಕ್ಷದಲ್ಲಿ ತನ್ನನ್ನು ಸತತವಾಗಿ ಗುರುತಿಸ್ಕೊಂಡಂತಹ ವ್ಯಕ್ತಿ. ಅಂದರೆ ಪಕ್ಷದ ವಕ್ತಾರನಾಗಿ ಎಲ್ಲೆಲ್ಲ ಈ ಹಿಂದೆ ನಮ್ಮನ್ನು ಆಳ್ತಾ ಇದ್ದಂಥ ಸರ್ಕಾರದ ವೈಫಲ್ಯಗಳನ್ನು ಎತ್ತಿ ಹಿಡಿಯೋದ್ರಲ್ಲಿ ನಿಸ್ಸೀಮರಾಗಿದ್ದವರು. ಹಾಗಾಗಿ ಅವರು ಎಲ್ಲರ ಮನೆ ಮತ್ತು ಮನಗಳನ್ನು ಮುಟ್ಟಿದವರು ಮಾನ್ಯ ಎಂ ಲಕ್ಷ್ಮಣರವರು. ಹಾಗಾಗಿ ಇವತ್ತು ಏನು ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷ ಚುನಾವಣಾ ಕಣದಲ್ಲಿದೆ, ಎರಡು ಪ್ರಮುಖ ಪಕ್ಷಗಳು. ಯಾಕೆಂತ ಹೇಳಿದ್ರೆ ಬೇರೆ ಅಭ್ಯರ್ಥಿಗಳೆಲ್ಲ ಅಲ್ಲಿ ನಗಣ್ಯ ಆಗ್ತಾರೆ. ನಮ್ಮ ಗೆಲುವು ನಿಶ್ಚಿತ ಅಂತ ಹೇಳುವಂಥದ್ದು ನಾನೊಬ್ಬ ಕಾರ್ಯಕರ್ತನಾಗಿ ಹೇಳ್ತಿದ್ದೀನಿ. ಇದು ನನ್ನ ಅನಿಸಿಕೆ.
ಸರ್, ಈಗ ಹಿಂದೆ ನಡೆದಂತ MLA ಚುನಾವಣೆಯಲ್ಲಿ ಸುಮಾರು 20-25 ವರ್ಷದಿಂದ ಒಂದು ಬದಲಾವಣೆಯನ್ನ ಕೊಡಗಲ್ಲಿ ಕಂಡ್ರು. ಅಂದ್ರೆ ಕಾಂಗ್ರೆಸ್ ಎರಡು ಕ್ಷೇತ್ರದಲ್ಲಿ ಕೂಡ ಗೆದ್ದಿದೆ. ಅದೇನಾದ್ರೂ ಈ ಒಂದು ಬಾರಿಯ ಚುನಾವಣೆಗೆ ಪ್ಲಸ್ ಆಗ್ಲಿದೆಯಾ?
ಖಂಡಿತ ಖಂಡಿತ. ಯಾಕೆಂತ ಹೇಳಿದ್ರೆ ಎರಡು MLA, ಅದು ವಿರಾಜಪೇಟೆ ಕ್ಷೇತ್ರ ಮಾನ್ಯ ಪೊನ್ನಣ್ಣನವರು, ಮಡಿಕೇರಿ ಕ್ಷೇತ್ರದ ನಮ್ಮ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ಮಂಥರ್ಗೌಡ, ಇವರಿಬ್ಬರು ಯುವಕರಾಗಿದ್ದರು. ಇವರಲ್ಲಿ ಒಂದು ಭರವಸೆಯನ್ನ, ಒಂದು ನಿರೀಕ್ಷೆಯನ್ನ ಜನ ಇಟ್ಕೊಂಡ್ರು. ಆ ನಿರೀಕ್ಷೆಯನ್ನು ಇಟ್ಟುಕೊಂಡು ಅವರನ್ನ ಮತದಾರರು ಅವ್ರ ಕೈ ಹಿಡಿದ್ರು. ಕೈ ಹಿಡಿದ ನಂತರ ಎರಡು MLAಗಳು, ನಮ್ಮ ಪಕ್ಷದ ಎರಡು MLAಗಳು ಈ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇರುವಂಥವರು ಜನರ ನಿರೀಕ್ಷೆಗೂ ಮೀರಿ ಕೆಲಸ ಮಾಡಿದ್ದಾರೆ. ಅಂದರೆ ಕೇವಲ 10 ತಿಂಗಳಲ್ಲಿ ಏನು ಈ 10 ವರ್ಷ, ನಾನು ಈ ಹಿಂದಿನ ಬರೀ 10 ವರ್ಷವನ್ನು ತಗೊಳ್ತಾ ಇದ್ದೀನಿ, 10 ವರ್ಷದಲ್ಲಿ ಆಗದಂತಹ ಸಾಧನೆಗಳನ್ನು ನಮ್ಮ ಜನಪ್ರಿಯ ಶಾಸಕರಿಬ್ಬರು ಡಾಕ್ಟರ್ ಮಂತರ್ಗೌಡ ಮತ್ತು ಪೊನ್ನಣ್ಣನವರು ಅತ್ಯಂತ ಬದ್ಧತೆಯಿಂದ ಕೆಲಸ ಮಾಡಿ ತೋರಿಸಿದ್ದಾರೆ. ಹೀಗೂ ಒಬ್ಬ ರಾಜಕಾರಣಿ ಕೆಲಸ ಮಾಡಬಹುದು ಅಂತ ಹೇಳುವಂಥದ್ದು ಇದು ನಮಗೆ ಹೆಮ್ಮೆ ಅಂತ ಅನಿಸ್ತದೆ.
ಸರ್, ಹಾಗೇನೆ MLA ಚುನಾವಣೆಗೆ ಬಂದಾಗ ಅಲ್ಲಿ JDS ಒಂದು ಕಡೆ ನ್ಯೂಟ್ರಲ್ ಆಯಿತು, ಹಾಗಾಗಿ ಒಂದು ಕಡೆ ಮತ ವಿಂಗಡಣೆ ಆಯಿತು ಅಂತ ಕೂಡ ಹೇಳ್ತಾರೆ. ಆದ್ರೆ ಈ ಬಾರಿ JDS BJP ಕಡೆ ಸೇರ್ತಾ ಇದೆ, ಅದೇನಾದ್ರೂ ಒಂದು ಹೊಡೆತ ಕೊಡ್ಬೋದಾ ಅಥವಾ ಏನಾದ್ರು ಮತ ಒಂದು ಏನು ಇಷ್ಟು ಅಂತ ಅನ್ಕೊಂಡಿರ್ತೀವಿ ಅದ್ರಲ್ಲಿ ಏನಾದ್ರು ಡಿಫ್ರೆನ್ಸ್ ಮಾಡ್ಬೋದಾ?
ಖಂಡಿತ ಇಲ್ಲ. ಯಾಕೆಂತ ಹೇಳಿದ್ರೆ JDS ಎಲ್ಲೂ ಕೂಡ BJP ಹತ್ರ ಹೋಗಲಿಲ್ಲ. ಯಾಕೆಂತ ಹೇಳಿದ್ರೆ ಅಲ್ಲಿ BJP ಕಡೆ ಹೋದವ್ರು ಯಾರು ಅಂತ ಹೇಳಿದ್ರೆ ಯಾರಿಗೂ ಬೇಡದವ್ರು. ಯಾಕೆಂತ ಹೇಳಿದ್ರೆ ಪಕ್ಷ ಸೇರ್ಪಡೆಗೊಳ್ಳುವಂಥ ಸಂದರ್ಭದಲ್ಲಿ ಕೆಲವೊಂದು ನಾವು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇಂಥವ್ರು ಬರ್ತಾರೆ ಅಂತ ಹೇಳುವಾಗ ಅಲ್ಲಿಗೆ ನಾವು ಬೇಲಿ ಹಾಕಿದ್ದೆವು. ಯಾಕೆಂತ ಹೇಳಿದ್ರೆ ಅಂಥವ್ರು ಬಂದು ಏನು ಪ್ರಯೋಜನ ಇಲ್ಲ ಅಂತ ಹೇಳಿದಂಥ ಅಲ್ಲಿ ಎಲ್ಲವೂ ಬಂದು ಕೊನೆಗೆ ಬಾಕಿಯಾದವ್ರು ಮಾತ್ರ ಅಲ್ಲಿದ್ದಾರೆ. ಹಾಗಾಗಿ ಅದು ಅವರಿಗೆ ಯಾವತ್ತೂ ಕೂಡ BJP ಪರ ಇದ್ದವರು, ಅವರ ಒಲವು ಯಾವತ್ತೂ ಆ ಕಡೆ ಇದ್ದವರು, ಹಾಗಾಗಿ ಹೋಗಿದ್ದಾರೆ. ಇಲ್ಲಿ ನಮಗೆ ಒಂದು ಶಕ್ತಿ ಯಾಕೆಂತ ಹೇಳಿದ್ರೆ ಆ ಹಿಂದೆ ಇದ್ದಂತಹ ಜನತಾದಳ ಏನಿತ್ತು ಅದು ಕ್ರಮೇಣ ಕ್ರಮೇಣ ನಶಿ ಹೋಗಿ ಹೋಗಿ ಏನೂ ಇಲ್ಲ, ಇವತ್ತು ಝೀರೋಗೆ ಬಂದಿದೆ. ಹಾಗೆ ಅಲ್ಲಿದ್ದಂಥ ಕೆಲವು ಶಕ್ತಿಗಳು, ಒಂದು ನಾಯಕತ್ವ ಗುಣ ಇದ್ದಂಥವರೆಲ್ಲ ಈಗ ಕಾಂಗ್ರೆಸ್ಸಿಗೆ ಬಂದಿದ್ದಾರೆ. ಹಾಗಾಗಿ ನಮ್ಮ ನಿರೀಕ್ಷೆ ಇನ್ನೂ ಹೆಚ್ಚಿನದು, ನಾವು ಹೆಚ್ಚು ಮತಗಳ ಅಂತರದಿಂದ ಗೆಲ್ತೇವೆ ಅಂತ ಹೇಳುವಂಥ ಒಂದು ನಂಬಿಕೆ ನಮಗಿದೆ.
ಸರ್, ಈಗ ಕೊಡಗು ಮತ್ತು ಮೈಸೂರು ಈ ಕ್ಷೇತ್ರ ನೋಡೋದಾದ್ರೆ ಬಿಜೆಪಿ ಕಡೆಯಿಂದ ರಾಜಮನೆತನದ ಯದುವೀರ್ ಅವರನ್ನ ನಿಲ್ಲಿಸಿದ್ದಾರೆ. ಈ ಹಿಂದೆ ಪ್ರತಾಪ್ ಸಿಂಹ ಅವರಿದ್ರು, 10 ಬಾರಿ 10 ವರ್ಷ ಅವರು ಆಡಳಿತವನ್ನ ನಡೆಸ್ತವ್ರಂತವ್ರು. ಈ ಬದಲಾವಣೆ ಏನಾದ್ರೂ ಹೊಸತನವನ್ನ ತರಬಹುದಾ?
ಖಂಡಿತ. ನಾನು ಈಗ ಪ್ರತಾಪ್ ಸಿಂಹ ಬರೇ ಒಬ್ಬ ಪತ್ರಕರ್ತನಾಗಿ, ಒಬ್ಬ ಅಂಕಣಕಾರನಾಗಿ ಗುರುತಿಸ್ಕೊಂಡವರು. ಕೊನೆಗೆ ಅಲ್ಲಿಯೂ ಪ್ರತಾಪ್ ಸಿಂಹನಿಗೆ ಟಿಕೆಟ್ ಸಿಕ್ಕಿದ್ದು ಅಂತ ಹೇಳಿದ್ರೆ ಈ ರಾಜಕೀಯದ ಪ್ರಸ್ತುತ ಸ್ಥಿತಿಯಲ್ಲಿ ಬರೀ ಹಿಂದುತ್ವದ ಆಧಾರದ ಮೇಲೆ, ಅಂದರೆ ಒಂದು ಭಾವನೆಗಳನ್ನು ಕೆರಳಿಸಿ ಬರೆಯುವಂಥ ಅಂಕಣದ ಮುಖೇನ ಆತನಿಗೆ ಆ MP ಸೀಟಿಗೆ ಲೋಕಸಭಾ ಚುನಾವಣೆಗೆ ನಿಲ್ಲುವಂಥ ಒಂದು ಅವಕಾಶ ಒದಗಿ ಬಂದಿತ್ತು. ಸೊ ಹಾಗಾಗಿ ಆ ಒದಗಿ ಬಂದಂಥ ಸಂದರ್ಭದಲ್ಲಿ ಅವರು ಅದನ್ನು ಅವರಿಗೆ ಬೇಕಾದ ರೀತಿಯಲ್ಲಿ ಬಳಕೆ ಮಾಡಿಕೊಂಡ್ರು. ಆದರೆ ಈ ಹೊತ್ತು ಏನು ಅಂತ ಹೇಳಿದ್ರೆ ಮಾನ್ಯ ಯದುವೀರ್ ಕುಟುಂಬದ ಯದುವೀರ್ ಅರಸರು ನಮ್ಮನ್ನು ಅಂದರೆ ಹಿಂದೆ ಒಳ್ಳೆಯ ಒಂದು ಇಡೀ ಕರ್ನಾಟಕ ಹೆಮ್ಮೆ ಪಡುವಂಥ ಒಂದು ರಾಜಸ್ಥ ಕುಟುಂಬ, ಅವರ ಕುಡಿಯಾಗಿ ಇವರು ನಿಂತಿದ್ದಾರೆ. ಆದರೆ ರಾಜಕೀಯದಲ್ಲಿ ಖಂಡಿತವಾಗಿ ಕೂಡ ಇವರು ಪೇಲವ ಅಂತ ನಾನು ಹೇಳ್ತೀನಿ. ಏನು ಒಂದು ನಮಗೆ ಈಗ ಪ್ರತಾಪ್ ಸಿಂಹ ಅವರಿಗೆ ಸಿಕ್ಕಿದ್ದಲ್ಲಿ ಒಂದು ಸ್ವಲ್ಪ ಒಂದು ಪ್ರತಿಸ್ಪರ್ಧಿ ಅಂತ ಹೇಳ್ಬೋದಿತ್ತು. ಆದರೆ ಇಲ್ಲಿ ನಾವು ಬಹುಶಃ ಬಹಳ ಸುಲಭವಾಗಿ ಗೆಲ್ಲಬಹುದು ಅಂತ ಹೇಳುವಂಥ ಒಂದು ಭಾವನೆ ನನ್ನಲ್ಲಿದೆ.
ಸರ್, ಹಾಗೆ ನೋಡೋದಾದ್ರೆ ಒಂದು ನೀವು ಹೇಳಿದ ರಾಜಮನೆತನದವರು ಅಂತ ಹೇಳುವಂತ ಒಂದು ಭಾವನೆ ಮೈಸೂರು ಭಾಗದಲ್ಲಿ, ರಾಜಮನೆತನದವರು ಅನ್ನುವಂತ ಒಂದು ಭಾವನೆ ಮೈಸೂರು ಜನದಲ್ಲಿ ಇದೆ. ಅಂದ್ರೆ ರಾಜರು ಈ ರೀತಿ ಮಾಡಿದ್ರು ಅನ್ನೋ ಒಂದು ಏನು ಹಿಂದೆ ನೀವು ಹೇಳಿದ್ರಿ, ಅದೇ ಭಾವನೆ ಕೂಡ ಇವ್ರ ಮೇಲೆ ಒಂದು ಒಲವಿದೆ ಅಂತ ಹೇಳ್ತಾ ಇದೆ. ಕೊಡಗಿನ ಭಾಗಕ್ಕೆ ಬಂದಾಗ ಅಷ್ಟೊಂದು ಮಟ್ಟಕ್ಕೆ ಇಲ್ಲ, ಹೊಸಬ್ರು ಕೊಡಗಿನ ಮಟ್ಟಕ್ಕೆ. ಈ ತರದ ಏನಾದ್ರು ಈ ಒಂದು ಕ್ಷೇತ್ರದಲ್ಲಿ ಹೆಚ್ಚು, ಈ ಒಂದು ಕ್ಷೇತ್ರದಲ್ಲಿ ಕಡಿಮೆ ಆಗಿ ಮತ ವಿಭಜನೆ ಆಗುವಂತದ್ದು ಏನಾದ್ರು ಇದೆಯಾ?
ಅಲ್ಲ, ರಾಜರ ಕುಟುಂಬದ ಮೇಲೆ ಎಲ್ರಿಗೂ ಒಂದು ಗೌರವ ಇದ್ದೇ ಇದೆ. ಆದರೆ ಆ ಗೌರವ ಯಾವ ಕಾರಣಕ್ಕೂ ಮತಗಳಾಗಿ ಪರಿವರ್ತನೆ ಆಗೋದಿಲ್ಲ. ಯಾಕೆಂತ ಹೇಳಿದ್ರೆ ಹಿಂದೆ ನಿಂತಹ ರಾಜರು ಸೋತಿದ್ದನ್ನು ನಾವು ನೋಡಿದ್ದೇವೆ. ಹಾಗಾಗಿ ರಾಜರ ಕುಟುಂಬ ಚುನಾವಣೆಯಲ್ಲಿ ನಿಂತಿದೆ, ಅವ ಗೆದ್ದೇ ಗೆಲ್ತಾರೆ ಅಂತ ಹೇಳುವಂಥದ್ದು ಅದು ಖಂಡಿತವಾಗಿಯೂ ಕೂಡ ತಪ್ಪದು. ನಮಗೀಗೇನು ಅಂತ ಹೇಳಿದ್ರೆ, ಒಂದು ರಾಜಕೀಯವಾಗಿ ಪಕ್ವತೆ ಇದ್ದವರು ಚುನಾವಣೆಯಲ್ಲಿ ಇದ್ದರೆ ಅಂದ್ರೆ ಮತಗಳನ್ನು ಪಡೀಲಿಕ್ಕೆ ಬೇಕಾದಂಥ ಎಲ್ಲ ಚಾಕಚಕ್ಯತೆ ಅವರಲ್ಲಿ ಇರುತ್ತೆ. ಅಂತಹ ಚಾಕಚಕ್ಯತೆ ಯದುವೀರವರಲ್ಲಿ ಕಾಣೋದಿಲ್ಲ. ಹಾಗಾಗಿ ಒಳ್ಳೆ ಒಳ್ಳೆ ಮನುಷ್ಯ, ಅದನ್ನಲ್ಲಿ ಎರಡು ಇದೆಲ್ಲ. ಆದರೆ ನಮಗೆ ಅಂತೂ ಖಂಡಿತವಾಗಿ ಈ ಸಂದರ್ಭದಲ್ಲಿ ಮಾನ್ಯ ಲಕ್ಷ್ಮಣರವರು ಅವರ ಎದುರಾಳಿಯಾಗಿ ಯದುವೀರವರು ಇರೋದು. ಹಾಗಾಗಿ ಲಕ್ಷ್ಮಣರವರ ಗೆಲುವು ಖಂಡಿತ ಶತಸಿದ್ಧ ಅಂತ ಹೇಳುವಂಥದ್ದು ನಮ್ಮ ನಂಬಿಕೆ, ಅದು ಆಗುತ್ತೆ.
ಸರ್, ಈಗ MLA ಚುನಾವಣೆಯನ್ನು ತಗೊಂಡಾಗ ಅಲ್ಲಿ ಕಾಂಗ್ರೆಸ್ಗೆ ಪ್ಲಸ್ ಆಗಿರುವಂತದ್ದು ಒಂದು 5 ಗ್ಯಾರಂಟಿಗಳು, ಒಂದಷ್ಟು ಭರವಸೆಗಳನ್ನ ನೀಡ್ತೋದು ಈಡೇರಿಸ್ಕೊಂಡು ಬಂತು. ಹಾಗಾಗಿ ಅದು ಕಾಂಗ್ರೆಸ್ಗೆ ಪ್ಲಸ್ ಆಯ್ತು ಅಂತ ಆಯ್ತು. ಆದ್ರೆ ಈ ಚುನಾವಣೆಯಲ್ಲಿ ಯಾವ ಒಂದು ಮಾನದಂಡವನ್ನ ಜನರ ಹತ್ರ ಕೊಡ್ತಾ ಇದ್ರಿ, ಅಂದ್ರೆ ಏನು ಭರವಸೆಗಳನ್ನ ನೀವು ನೀಡ್ತಾ ಇದ್ರಿ?
ನೋಡಿ, ಕಳೆದ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ನಾವು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದು, ಮಾತಾಡಿದ್ದು, ಕೊಡ್ತೀವಿ ಅಂತ. ಜನ ಈ ಗ್ಯಾರಂಟಿ ಮೇಲೆ ಖಂಡಿತವಾಗಿ ಕೂಡ ಮತಗಳನ್ನ ಕೊಟ್ಟವರಲ್ಲ. ಗ್ಯಾರಂಟಿಯನ್ನು ನಾವು ಕೊಟ್ಟಿದ್ದು. ಆದರೆ ಚುನಾವಣಾ ನಂತರದ ದಿನಗಳಲ್ಲಿ ನಾವು ಕೊಟ್ಟ ಗ್ಯಾರಂಟಿ, ಕೊಟ್ಟ ಮಾತಿಗೆ ನಾವು ಬದ್ಧರಾಗಿ ಅದನ್ನು ಉಳಿಸ್ಕೊಂಡು ಆ ಗ್ಯಾರಂಟಿಯನ್ನು ಎಲ್ಲವನ್ನೂ ಕೂಡ ಕಾರ್ಯರೂಪಕ್ಕೆ ತಂದು, ಇಲ್ಲಿ ನಮಗೆ ಈ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಎರಡೂ MLAಗಳ ಕಾರ್ಯವೈಖರಿ ಏನಿದೆ ಅದು ಖಂಡಿತವಾಗಿಯೂ ಕೂಡ ಜನರ ಮನ ಮುಟ್ಟಿದೆ. ಯಾಕೆಂತ ಹೇಳಿದ್ರೆ ಆ ಯುವಕರು ಡಾಕ್ಟರ್ ಮಂತರ್ಗೌಡ, ಇಲ್ಲಿ ನಾನು ಮಡಿಕೇರಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗ ಹೇಳೋದಾದ್ರೆ ಡಾಕ್ಟರ್ ಮಂತರ್ಗೌಡರವರ ಕೆಲಸ ಇದೆಯಲ್ಲ ಅದು ಅದ್ಭುತ. ಯಾಕೆಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಜನರನ್ನ ಮುಟ್ಟುವಂತ ಕೆಲಸ ಅವ್ರು ಮಾಡ್ತಿದ್ದಾರೆ. ಪ್ರತಿ ಮನೆಯನ್ನ ಮುಟ್ಟಿದ್ದಾರೆ. ಎಲ್ಲರ ಬಾಯಲ್ಲೂ ಡಾಕ್ಟರ್ ಮಂತರ್ ಅಂತ ಹೇಳುವಂಥದ್ದು ಇದೆ, ಡಾಕ್ಟರ್ ಮಂತರ್ ಗೌಡ ಅಂತ ಹೇಳುವಂಥದ್ದು. ಅದು ನಮಗೆ ಈ ಲೋಕಸಭಾ ಚುನಾವಣೆಯಲ್ಲಿ ಖಂಡಿತವಾಗಿ ಕೂಡ ಅನುಕೂಲ ಆಗುತ್ತೆ. ಅದೇ ರೀತಿಯಲ್ಲಿ ವಿರಾಜಪೇಟೆಗೆ ಸಂಬಂಧಪಟ್ಟ ಹಾಗೆ ನಮ್ಮ ಮಾನ್ಯ ಎಸ್ ಪೊನ್ನಣ್ಣನವರು, ಅವರ ಕೆಲಸವಂತೂ ಅದ್ಭುತ ಅದು. ಹಾಗಾಗಿ ಅವರು ಮಾಡಿದಂತಹ ಸಾಧನೆಗಳು ಈಗ ನೋಡಿ, ಸುಮಾರು ಈ 10 ತಿಂಗಳಲ್ಲಿ 500 ಕೋಟಿಗೂ ಮಿಕ್ಕಿ ಅನುದಾನವನ್ನು ತಂದು ಕೊಡಗನ್ನು ಒಂದು ರೀತಿಯಲ್ಲಿ ಸ್ವಿಟ್ಜರ್ಲೆಂಡ್ ಮಾಡುವ ಉದ್ದೇಶವನ್ನು ಇಟ್ಕೊಂಡೆ ಅವ್ರು ಕೆಲಸ ಮಾಡ್ತಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಅವರ ಏನಿದೆ, ನಾನು ಈ ಕೊಡಗನ್ನ ಒಂದು ಸ್ವಿಟ್ಜರ್ಲೆಂಡ್ ರೂಪದಲ್ಲಿ ಮಾಡಬೇಕು ಅಂತ ಹೇಳುವಂಥ ಇಬ್ಬರ ಕನಸು, ಅದನ್ನು ಖಂಡಿತವಾಗಿ ಕೂಡ ಅವರು ಪಾಲನೆ ಮಾಡ್ತಾರೆ. ಖಂಡಿತವಾಗಿ ಕೂಡ ಕೊಡಗು ಒಂದು ಸ್ವಿಟ್ಜರ್ಲೆಂಡ್ ರೂಪದಲ್ಲಿ ಇಡೀ ದೇಶದಲ್ಲೇ ಒಂದು ಎದ್ದು ನಿಲ್ಲುತ್ತೆ ಅಂತ ಹೇಳುವಂಥ ಒಂದು ಮಾತನ್ನ ನಾನು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಇಬ್ಬರ ಕಾರ್ಯವೈಖರಿ, ಹಾಗಾಗಿ ಇಬ್ಬರ ಕೆಲಸವೂ ಕೂಡ ನಮಗೆ ಲೋಕಸಭಾ ಚುನಾವಣೆಯಲ್ಲಿ ಮತಗಳಾಗಿ ಪರಿವರ್ತನೆ ಆಗುತ್ತೆ.
ವೀಕ್ಷಕರೇ, ಕಾರ್ಯಕ್ರಮದಲ್ಲಿ ಇದೊಂದು ಚಿಕ್ಕ ಬ್ರೇಕ್ ನಂತರ ಮತ್ತೆ ಮಾತುಕತೆಯನ್ನ ಮುಂದುವರಿಸೋಣ.
ಜೀವನದಲ್ಲಿ ಸಕ್ಸಸ್ಫುಲ್ ಆಗಬೇಕು ಅಂತಂದ್ರೆ ನಾವು ಮಾಡೋ ಬಿಸ್ನೆಸ್ ಅಲ್ಲಿ ಸಕ್ಸಸ್ನ ಕಾಣಬೇಕು. ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ಗೆ ಹೊಸ ಲ್ಯಾಂಡ್ ಮಾರ್ಕ್ ರೋಹನ್ ಸಿಟಿ.
ಮಂಗಳೂರಿನ ಬಿಜೈಯಲ್ಲಿರುವ ರೋಹನ್ ಸಿಟಿಯಲ್ಲಿ 550 ಅಪಾರ್ಟ್ಮೆಂಟ್ಸ್, 250ಕ್ಕೂ ಹೆಚ್ಚು commercial shops, restaurant, multipurpose hall, 80,000 square feet ನ the best city club ಜೊತೆಗೆ ಮತ್ತಷ್ಟು ಸೌಲಭ್ಯಗಳು.
ನಿಮ್ಮ ಹೂಡಿಕೆಗೆ ಬೆಸ್ಟ್ ಪ್ರೈಸ್ ಸಿಗುವಾಗ ತಡ ಯಾಕೆ? ನಿಮ್ಮ ಸಕ್ಸಸ್ನ ಹೊಸ ಅಡ್ರೆಸ್ ರೋಹನ್ ಸಿಟಿ, ಬಿಜೈ, ಮಂಗಳೂರು.
Shining senses in your life. Desirable designs. Gives you treasured memory. Sharda Jewelers.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
ವೀಕ್ಷಕರೇ, ಬ್ರೇಕ್ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಇದುವರೆಗೆ ಇಂದು ಚುನಾವಣೆಯ ಪ್ರಚಾರ ಯಾವ ರೀತಿ ನಡೀತಿದೆ, ಏನೇನು ಆಗ್ಬೇಕಾಗಿತ್ತು, ಇದ್ರ ಬಗ್ಗೆ ಎಲ್ಲ ನಾವು ಮಾತುಕತೆ ನಡೆಸಿದ್ವಿ. ಹಾಗೆ ನೋಡೋದಾದ್ರೆ 10 ವರ್ಷದಿಂದ ಬಿಜೆಪಿ ಈ ಭಾಗದಲ್ಲಿ ಸಂಸದರನ್ನ ನೀಡಿತ್ತು. ಈ ಸಂಸದರ ಒಂದು ಕಾರ್ಯವೈಖರಿ ಹೇಗಿತ್ತು? ಕೊಡಗಿಗೆ ಆಗಬೇಕಾದಂತಹ ಒಂದು ಸೌಲಭ್ಯಗಳು, ಸವಲತ್ತುಗಳು ಸಿಕ್ಕಿದ್ಯಾ ಅಥವಾ ಇಲ್ವಾ?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಇವರು ಮೊನ್ನೆ ಪ್ರತಾಪ್ ಸಿಂಹರವರು ಒಬ್ಬ ಯುವಕರಾಗಿದ್ದರು. 2 ಬಾರಿ ಅವರಿಗೆ ಅವಕಾಶ ಸಿಕ್ತು. 2 ಬಾರಿ ಅವಕಾಶವನ್ನ ಅವರು ತಾನು ಅಸ್ತಿತ್ವದಲ್ಲಿ ಇದ್ದೇನೆ ಅಂತ ತೋರಿಸ್ಕೊಳ್ಳಿಕ್ಕೆ ಮಾತ್ರ ಕೊಡಗಿಗೆ ಬಂದು ಅವರು ಮುಖ ತೋರಿಸ್ಕೊಂಡು ಕೆಲವು ಹೋದಲ್ಲಿ ಅಂದ್ರೆ ಒಂದು ಗಟ್ಟಿ ಧ್ವನಿ ಆಗ್ಬೇಕು ಅಂತ ಹೇಳುವಂಥದ್ದು, ಭಾವನೆಗಳನ್ನ ಕೆದಕುವಂತ ಮಾತುಗಳನ್ನ ಆಡೋದು ಹೋಗೋದು ಅಷ್ಟೇ ಅಲ್ಲದೆ ಬೇರೆ ಏನ್ ಮಾಡ್ತಿರ್ಲಿಲ್ಲ. ಕೊಡಗಿಗೆ ಬೇಕಾದಂತ ಯಾವುದೇ ಕೆಲಸ ಮಾಡ್ತಾ ಇಲ್ಲ ಖಂಡಿತವಾಗಿ. ಅದನ್ನ ಅವ್ರು ಹೇಳ್ತಾರೆ, ನಾನು ಅದು ತಂದೆ ಇದು ತಂದೆ ಅಂತ ಹೇಳುವಂಥದ್ದು ಅವ್ರು ಹೇಳ್ಕೊಳ್ಬಹುದು. ಕಾಗದದ ಹುಲಿ ಆಗಿದ್ದವ್ರು ಯಾವತ್ತೂ ಕೂಡ ಪ್ರತಾಪ್ ಸಿಂಹರವರು ಕೊಡಗಿಗೆ ಬೇಕಾದಂತಹ ಅಭಿವೃದ್ಧಿ ಕಾರ್ಯದಲ್ಲಿ ಯಾವತ್ತೂ ಕೂಡ ಪ್ರತಾಪ್ ಸಿಂಹರವರ ಪಾಲು ಇಲ್ಲ ಅಂತ ಹೇಳುವಂಥದ್ದನ್ನ ನಾನು ನೇರವಾಗಿ ಹೇಳ್ತಾ ಇದ್ದೀನಿ.
ಸರ್, ಹಾಗೆ ಕಳೆದ 2 ಚುನಾವಣೆಯಲ್ಲೂ ಕೂಡ ಮೋದಿ ಅಲೆಯಿಂದನೇ ಕೆಲವಷ್ಟು ಜನ ಕೊಚ್ಚಿಕೊಂಡು ಹೋಗಿದ್ದಾರೆ ಮೇಲಕ್ಕೆ ಅನ್ನುವಂಥದ್ದು. ಅಂದ್ರೆ ಯಾರೇ ನಿಂತರೂ ಕೂಡ ಅದು ಮೋದಿಗೆ ಅನ್ನುವಂತ ಒಂದು ಭಾವನೆ ಜನರಲ್ಲಿದೆ. ಅದೇನಾದ್ರೂ ಈ ಬಾರಿ ವರ್ಕೌಟ್ ಆಗುತ್ತಾ?
ನನಗೆ ಅದೇ ಆಯ್ತಾ ಇಲ್ಲ. ಈ ಮೋದಿ ಅಲೆ ಮೋದಿ ಅಲೆ ಅಂತ ಯಾಕಾಗಿ ಬೇಕು ಮೋದಿ ಅಲೆ ಅಂತ ಹೇಳುವಂಥದ್ದು? ನಮಗೆ ಮೋದಿಯ ಹೆಸರಲ್ಲಿ ಇವ್ರು ಗೆದ್ದು ಬರೋದಲ್ಲ, ತಮ್ಮ ಸಾಧನೆಗಳ ಮುಖೇನ ಬರಬೇಕಾಗುತ್ತೆ. ಮತ್ತೆ ಈ ದೇಶವನ್ನ ಗುರಿಯಾಗಿಸ್ಕೊಂಡು ದೇಶದ ಜನತೆ ಮುಖ್ಯ ಅಂತ ಹೇಳಿದ್ರೆ ನಮ್ಮ ದೇಶ ಅಂತ ಹೇಳುವಂಥದ್ದು ಯಾರು, ದೇಶ ಅಂತ ಹೇಳುವಂಥದ್ದು ಏನು ಅಂತ ಬಗ್ಗೆ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗುತ್ತೆ. ದೇಶ ಅಂತ ಹೇಳುವಂಥದ್ದು ಯಾರು? ಪ್ರತಿಯೊಬ್ಬ ಪ್ರಜೆ, ಪ್ರತಿಯೊಬ್ಬ ಪ್ರಜೆಯ ಬದುಕಿನ ಹಕ್ಕು, ಪ್ರತಿಯೊಬ್ಬ ಪ್ರಜೆಯ ವಾಕ್ ಸ್ವಾತಂತ್ರ್ಯ, ಪ್ರತಿಯೊಬ್ಬ ಪ್ರಜೆಯ ಹಸಿವು, ಅವನಿಗೆ ಇವೆಲ್ಲವೂ ಕೂಡ ದೇಶ ಅಂತ ಹೇಳುವಂಥದ್ದನ್ನ ನಾವು ಪ್ರತಿಬಿಂಬಿಸಬೇಕಾಗುತ್ತೆ. ಆದರೆ ದೇಶ ಮೊದಲು ಅಂತ ಹೇಳುವಾಗ ಮೋದಿ ಮೋದಿ ದೇಶ ಅಂತ ಹೇಳಿದ್ರೆ ಖಂಡಿತವಾಗಿ ಕೂಡ ಅದು ಅಕ್ಷಮ್ಯ ಅಪರಾಧ ಅಂತ ಹೇಳ್ತೀನಿ. ಯಾವತ್ತೂ ಕೂಡ ಒಬ್ಬ ವ್ಯಕ್ತಿಯನ್ನ ಗುರಿಯಾಗಿಟ್ಕೊಂಡು ಅವನಲ್ಲಿ ಒಂದು ರೀತಿ ಆರಾಧ್ಯ ಭಾವನೆ ಮೂಡಿಸುವಂತಹ ಒಂದು ಯಾವತ್ತೂ ಕೂಡ ಆಗಬಾರ್ದು. ಅದು ಪ್ರಜಾಪ್ರಭುತ್ವಕ್ಕೆ ದೊಡ್ಡ ಧಕ್ಕೆ, ಅದು ಆಗಬಾರ್ದು. ಹಾಗಾಗಿ ಮೋದಿ ಅಲೆ ಅಂತ ಹೇಳೋದು ಖಂಡಿತವಾಗಿ ಹುಚ್ಚದು. ಮೋದಿ ಅಲೆ, ಮೋದಿ ನೋಡಿ ಕಳೆದ 10 ವರ್ಷದಲ್ಲಿ ನನಗೆ ಒಂದು ಸಲ ಒಂದು 100 ದಿನ ಅವಕಾಶ ಕೊಡಿ, ನಾನು ಈ ದೇಶವನ್ನ ಯಾವ ರೀತಿಯಲ್ಲಿ ಮಾರ್ಪಾಡು ಮಾಡ್ತೇನೆ ಅಂತ ಹೇಳುವಂಥದ್ದನ್ನ ಹೇಳಿ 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 10 ವರ್ಷ ಆಡಳಿತ ನಡೆಸಿ ಮೋದಿ ಅವರು ಏನ್ ಮಾಡಿದ್ದಾರೆ, ಮೋದಿ ಅಲೆ ಯಾಕಾಗಿ ಏನ್ ಮಾಡಿದ್ದಾರೆ? ಯಾಕೆಂತ ಹೇಳಿದ್ರೆ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡದೇ ಇರುವಂತಹ ಒಬ್ಬ ಪ್ರಧಾನಮಂತ್ರಿ ಅಂತ ಹೇಳಿದ್ರೆ ಈ ದೇಶದಲ್ಲಿ ಅದು ಮೋದಿ ಅವರು. ಯಾವತ್ತೂ ಕೂಡ ನೇರವಾಗಿ ಪತ್ರಕರ್ತರ ಎದುರಿಗೆ ಕೂತು ನೇರವಾಗಿ ಮಾತನಾಡದವರಲ್ಲ, ಮುಖಾಮುಖಿಯಾಗಿ ತನ್ನ ಅನಿಸಿಕೆಗಳನ್ನು ಹೇಳಿದವರಲ್ಲ. ಇವರು ಏನ್ ಮಾಡ್ತಾರೆ, ಮನ್ ಕಿ ಬಾತ್ ಅಂತ ಹೇಳುವಂಥ ಇವರ ಮನಸ್ಸಿನ ಮಾತುಗಳು ನಮಗೆ ಅವಶ್ಯಕತೆ ಇಲ್ಲ. ನಮಗೆ ಬೇಕಾಗಿದ್ದು ದೇಶದ ಜನತೆಯ ಮಾತು. ಆ ದೇಶದ ಜನತೆಯ ಮಾತನ್ನ ಯಾವತ್ತೂ ಕೂಡ ಮಾನ್ಯ ಮೋದಿ ಅವರು ನಮ್ಮ ಪ್ರಧಾನಮಂತ್ರಿಗಳಾಗಿ ಜನರ ಮುಂದೆ ಇಡ್ಲಿಲ್ಲ. ಮನ್ ಕಿ ಬಾತ್ ನನ್ನ ಮನಸ್ಸಿನಲ್ಲಿ ಬೇಕಾದಷ್ಟಿದೆ, ಅದನ್ನ ಹೇಳ್ಕೊಂಡಿದ್ರೆ ಆಗೋದಿಲ್ಲ. ಆದರೆ ದೇಶ ಮೊದಲು ಅಂತ ಹೇಳುವಂತ ನಿಟ್ಟಿನಲ್ಲಿ ಪ್ರಧಾನಮಂತ್ರಿಯಾಗಿದ್ದ ಮಾನ್ಯ ಮೋದಿಯವರ ಕಾರ್ಯವೈಖರಿ ಖಂಡಿತವಾಗಿಯೂ ಕೂಡ ಶೂನ್ಯ ಅಂತ ನಾನು ಹೇಳ್ತೀನಿ.
ಸರ್, ಹಾಗೆ ನಮಗೆ ಮುಖ್ಯವಾಗಿ ನಮ್ಮ ಊರು, ರಾಜ್ಯ, ನಂತರ ದೇಶಕ್ಕೆ ಕೂಡ ಬರುತ್ತೆ. ಹಾಗಾಗಿ ಇವತ್ತು GST ಕೂಡ ಒಂದಷ್ಟು ಮಲ್ತಾಯಿ ಧೋರಣೆ ಆಗ್ತಾ ಇದೆ ಅಂತ ಇದೆ. ಅಂದ್ರೆ ಇಲ್ಲಿಂದ ಎಷ್ಟು ಕಲೆಕ್ಟ್ ಆದ್ರೂ ಕೂಡ ನಮಗೆ ಮತ್ತೆ ಸಿಗ್ತಾ ಇಲ್ಲ ಅನ್ನುವಂಥದ್ದು ಒಂದು ವಿಚಾರ ಕೂಡ ಇದೆ.
ಹೌದು ಹೌದು, ಖಂಡಿತ. ಈಗ GSTಯನ್ನ ಹೇರಿ ಪ್ರತಿಯೊಬ್ಬ ಒಬ್ಬ ಸಾಮಾನ್ಯ ಒಬ್ಬ ವರ್ತಕ ಸಣ್ಣ ಮಟ್ಟಿಗೆ ಆತನು GST ಕೊಟ್ಟು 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 ಇವತ್ತು ಅವನ ಇಡೀ ಜೀವನವನ್ನ ಸವಿತಾ ಇರುವುದನ್ನು ಕಾಣ್ತಾ ಇದ್ದೇವೆ. ಏನು ಇಲ್ಲ ಅಷ್ಟರ ಮಟ್ಟಿಗೆ GST. ಆದರೆ ಅಲ್ಲಿ ಏನಾಗುತ್ತೆ, ಪ್ರತಿಯೊಬ್ಬ ವರ್ತಕ ಬಂಧುಗಳು ಯಾರಿದ್ದಾರೆ, ನಾನು ದೊಡ್ಡ ಈ ಇವರ ಕಾರ್ಪೊರೇಟ್ ವಲಯಕ್ಕೆ ನಾನು ಹೋಗೋದಿಲ್ಲ. ಯಾಕೆಂತ ಹೇಳಿದ್ರೆ ಇವತ್ತು ಕಾರ್ಪೊರೇಟ್ ವಲಯ ಯಾವ ರೀತಿಯಲ್ಲಿ ಮೋದಿಯ ಕೃಪಾ ಕಟಾಕ್ಷದಿಂದ ಈ ದೇಶದ ಇಡೀ ಖಜಾನೆಯನ್ನು ತನ್ನ ಒಂದು 4-5 ಜನ ಕಾರ್ಪೊರೇಟ್ ವಲಯ ತನ್ನ ತೆಕ್ಕೆಗೆ ತೆಗೆದುಕೊಂಡಿದೆ ಅಂತ ಹೇಳುವಂಥದ್ದು ನಮ್ಗೆಲ್ರಿಗೂ ಗೊತ್ತಿದೆ. ಅಂದ್ರೆ ಒಬ್ಬ ಓದುಗನಿಗೆ ಪ್ರತಿಯೊಂದು ಕೂಡ ದೇಶದ ಒಟ್ಟು ಚಿತ್ರಣ ನಮ್ಮ ಕಣ್ಣು ಮುಂದೆ ಇರ್ತದೆ. ಆದರೆ ನಮಗೆ ಬೇಕಾಗಿದ್ದು ಒಬ್ಬ ಸಾಮಾನ್ಯ ವರ್ತಕ, ಸಾಮಾನ್ಯ ವರ್ತಕನ ಸ್ಥಿತಿಗತಿ ಆ GST ಕಟ್ಟಿ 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 ಏನಿಲ್ಲ. ಆದರೆ ಅವನಿಗೆ ನೇರವಾಗಿ ಹೇಳ್ತಿದ್ದಾನೆ ಸೆಂಟ್ರಲ್ ಗೌರ್ಮೆಂಟಿಂದ, ಕೇಂದ್ರ ಸರ್ಕಾರದಿಂದ ನಮಗೆ ಅನ್ಯಾಯ ಆಗಿದೆ ಅಂತ. ಆದರೆ ಅಲ್ಲಿ ಮತ್ತೆ ಆ ಭಾವನೆಗಳನ್ನು ಕೆದಕಿ ಇವ್ರು ಏನು ದೇಶದ ಆಡಳಿತದ ವೈಖರಿಯ ಬಗ್ಗೆ ವಿರೋಧ ವ್ಯಕ್ತಪಡಿಸ್ತಾರೆ, ಅವ್ರು ಮತ್ತೆ ಒಂದಾಗ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಭಾವನೆಗಳನ್ನ ಕೆದಕಿ ಮತೀಯವಾಗಿ ಒಬ್ಬರನ್ನ ಕೆಣಕದಾಗ ಹೌದು, ಯಾಕೆಂತ ಹೇಳಿದ್ರೆ ಮತ ಅಂತ ಹೇಳುವಂಥದ್ದು ಒಂದು ಧರ್ಮ ಅಂತ ಹೇಳುವಂಥದ್ದು ಒಂದು ಅಫೀಮ್. ಅದು ಆ ಅಫೀಮನ್ನು ತುಂಬಿಸಿ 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 ಮತಗಳನ್ನಾಗಿ ಪರಿವರ್ತನೆ ಮಾಡ್ತಾ ಇರುವಂಥ ವ್ಯವಸ್ಥೆಗೆ ಇವ್ರು ಕೈ ಹಾಕ್ತಿದ್ದಾರೆ. ಇದು ದೊಡ್ಡ ದುರಂತ ಇದು.
ಸರ್, ಈಗ ಹಾಗೆ ಒಂದು ಮೋದಿ ಸರ್ಕಾರದ ವಿರುದ್ಧವಾಗಿ ಎಲ್ಲ ಒಂದಷ್ಟು ಪಕ್ಷಗಳು ಸೇರ್ಕೊಂಡು ಇಂಡಿಯಾ ಒಕ್ಕೂಟ ಅಂತ ಹೇಳ್ಕೊಂಡು ಮಾಡ್ಕೊಂಡು ಬಂದಿದೆ. ಈ ಇಂಡಿಯಾ ಒಕ್ಕೂಟದ ಮುಖ್ಯ ಉದ್ದೇಶವೇನು? ಯಾವ ರೀತಿಯ ಒಂದು ದೇಶಕ್ಕೆ ಭದ್ರತೆಯನ್ನು ನೀಡಲಿಕ್ಕೆ ಬಯಸ್ತಾ ಇದೆ?
ಇಂಡಿಯಾ ಒಕ್ಕೂಟದ ಉದ್ದೇಶವೇ ದೇಶ ಕಟ್ಟೋದು. ಯಾಕೆಂತ ಹೇಳಿದ್ರೆ ದೇಶವನ್ನ ಒಡೆಯುವಂತ ಪ್ರಯತ್ನವನ್ನ ಕಳೆದ 10 ವರ್ಷಗಳಲ್ಲಿ ಮಾಡ್ತಾ ಇರುವಂಥದ್ದು ಮೋದಿ ಮತ್ತು ಮೋದಿಯ ಚೇಲಗಳು ಮಾಡ್ತಾ ಇರುವಂಥದ್ದು. ಹಾಗಾಗಿ ದೇಶ ಒಡೆಯುವಂತಹ ಸಂದರ್ಭದಲ್ಲಿ ಅದನ್ನು ಗಟ್ಟಿಗೊಳಿಸಬೇಕು. ಒಡೆದ ಮನಸ್ಸುಗಳನ್ನ, ಕಂಡ ಕನಸುಗಳನ್ನ ಸಾಕಾರಗೊಳಿಸುವಂತ ಒಂದು ವ್ಯವಸ್ಥೆಯಡಿ ನಾವು ಈ ಇಂಡಿಯಾ ಒಕ್ಕೂಟ ಕ್ರಮ ಕೈಗೊಳ್ತಾ ಇದೆ. ಅದು ದೇಶ ಪ್ರತಿಯೊಬ್ಬರ ಮನಸ್ಸನ್ನು, ಅದು ಯಾರು ಅಂತಿಲ್ಲ. ಯಾಕೆಂತ ಹೇಳಿದ್ರೆ ಜಾತಿ ಧರ್ಮ ಎಲ್ಲವನ್ನ ಬದಿಗೊತ್ತಿ ನಾವು ಮಾಡುವಂಥದ್ದು ಮನುಷ್ಯ ಮನುಷ್ಯನನ್ನು ಒಟ್ಟುಗೂಡಿಸುವಂಥ ಕೆಲಸ ಇಂಡಿಯಾ ಒಕ್ಕೂಟದಿಂದ ಸಾಧ್ಯ ಆಗುತ್ತೆ. ಹಾಗಾಗಿ ಇಂಡಿಯಾ ಒಕ್ಕೂಟ ಗೆಲ್ಲೇಬೇಕಾಗುತ್ತೆ. ಇಲ್ಲದಿದ್ದರೆ ಮತ್ತೆ ಈ ದೇಶದಲ್ಲಿ ರಾಜಕೀಯ ಅನಿಶ್ಚಿತತೆ ಬರುತ್ತೆ, ಮತ್ತೆ ಜನರಲ್ಲಿ ಒಡುಕು ಮೂಡುತ್ತೆ. ಇದಾಗಬಾರ್ದು. ಅಂದ್ರೆ ಪ್ರತಿಯೊಬ್ಬರ ಬದುಕು, ನಮಗೆ ಪ್ರತಿಯೊಬ್ಬರ ಬದುಕು, ಒಬ್ಬ ಬಡವ ಒಬ್ಬ ಶ್ರೀಮಂತ ಅಂತೆಲ್ಲ ಪ್ರತಿಯೊಬ್ಬರ ಬದುಕು ಬದುಕಾಗಿರ್ಬೇಕು. ಅವನು ಈ ದೇಶದ ಪ್ರಜೆ ಅಂತ ಹೇಳಿದ್ಮೇಲೆ ಅವನ ಬದುಕನ್ನ ರೂಪಿಸ್ಕೊಳ್ಳಿಕ್ಕೆ ನಾವುಗಳು ಸರ್ಕಾರ ಏನು ಕಾರ್ಯಕ್ರಮ ಹಾಕೊಳ್ಬೇಕಾಗುತ್ತೆ, ಅದರ ಮುಖೇನ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಸರ್ಕಾರ ಪ್ರಯತ್ನ ಪಡಬೇಕು ಅಂತ ಹೇಳುವಂಥದ್ದು ನನ್ನ ಭಾವನೆ. ಹಾಗಾಗಿ ಇಂಡಿಯಾ ಒಕ್ಕೂಟ ಈ ವ್ಯವಸ್ಥೆಯಡಿ ಖಂಡಿತವಾಗಿಯೂ ಕೂಡ ಗೆದ್ದು ಬಂದದ್ದೇ ಆದಲ್ಲಿ ಇಡೀ ದೇಶ ಒಂದು ಸಹೋದರತ್ವದ ಭ್ರಾತೃತ್ವದ ರೂಪದಲ್ಲಿ ಮತ್ತೆ ಒಂದು ರೀತಿಯಲ್ಲಿ ಗಟ್ಟಿಗೊಳ್ಳುತ್ತೆ ಅಂತ ಒಂದು ವಿಶ್ವಾಸ ನನ್ನ.
ಸರ್, ಈಗ ನೀವು ಹೇಳಿದಾಗೆ ಕೆಲವು ಜನರಿಗೆ ಒಂದು ಬದಲಾವಣೆಯ ಬೇಕು ಅಂತ ಇದೆ. ಅಂದ್ರೆ ಈ ಬಾರಿ ನಾವು ಮೋದಿನ ಬದಲಾಯಿಸಬೇಕು, ಬೇರೆ ಒಂದು ನಾಯಕ ಬೇಕು ಅಂತ. ಆದ್ರೆ ಇಂಡಿಯಾ ಒಕ್ಕೂಟ ಕೂಡ ಅಷ್ಟೇ ಬಲಿಷ್ಠವಾಗಿ ಮುಂದೆ ಬರ್ತಾ ಇದೆ. ಆದ್ರೆ ಅವರಿಗೆ ಒಂದೇ ಒಂದು ಅನುಮಾನ ಅಂತ ಇದ್ರೆ ಆ ಪ್ರಧಾನಿ ಅಭ್ಯರ್ಥಿ ಯಾರು ಅಂತ.
ಯಾಕೆ ಪ್ರಧಾನಿ ಅಭ್ಯರ್ಥಿ ಈಗ ಬೇಕಾದಷ್ಟು ಜನ ಇದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂತಹ ಮಹಾನ್ ಮೇಧಾವಿಗಳು ಪಕ್ಷದಲ್ಲಿದ್ದಾರೆ, ಬೇಕಾದಷ್ಟು ಜನ ಇದ್ದಾರೆ. ಯಾರು ಒಬ್ಬನ ಕೈಗೊಳ್ಳ. ಈಗ ಒಂದು ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಒಂದು ನಾವೀಗ ಒಂದು ಪೂರ್ಣ ಬಹುಮತದಿಂದ ಅಲ್ಲಿ ಬಂದೆ ಅಂತ ಆದ್ರೆ ಒಟ್ಟಿಗೆ ಕೂರ್ತಾರೆ, ಯಾರು ಮುಂದಿನ ಪ್ರಧಾನಿ ಅಂತ ಆಯ್ಕೆ ಮಾಡ್ಕೊಳ್ತಾರೆ. ಬೇಕಾದಷ್ಟು ಜನ ಇದ್ದಾರೆ. ಅದರಲ್ಲಿ ಒಬ್ಬ ರಾಹುಲ್ ಗಾಂಧಿ ಅಥವಾ ಮಲ್ಲಿಕಾರ್ಜುನ್ ಖರ್ಗೆ, ಸೋನಿಯಾ ಗಾಂಧಿ ಈ ರೀತಿ ಹೇಳಲಿಕ್ಕೆ ಅಲ್ಲ. ಯಾಕೆಂದ್ರೆ ಅದಕ್ಕಿಂತ ಮಿಗಿಲಾಗಿ ಬೇಕಾದಷ್ಟು ಜನರು ಇದ್ದಾರೆ. ಅವರೆಲ್ಲ ಕೂತು ಇಡೀ ಇಂಡಿಯಾ ಒಕ್ಕೂಟದ ಎಲ್ಲ ಸದಸ್ಯರು ಗೆದ್ದವರೆಲ್ಲ ಕೂತು ತನ್ನ ಮುಂದಿನ ಪ್ರಧಾನಿಯನ್ನ ಆಯ್ಕೆ ಮಾಡ್ಕೊಳ್ತಾರೆ. ನಮಗೆ ಬೇಕಾಗಿದ್ದು ಒಂದು ಸುಭದ್ರ ಸರ್ಕಾರ ಅಲ್ಲಿರ್ಬೇಕು ಮತ್ತು ಎಲ್ಲ ಜನರ ಯಾವುದೇ ರೀತಿಯಲ್ಲಿ ಅಂದ್ರೆ ಭಾವನೆಗಳನ್ನ ಕೆದಕುವಂತಹ ಒಂದು ವ್ಯವಸ್ಥೆ ಅಲ್ಲಿ ಆಗಬಾರ್ದು. ಒಟ್ಟು ಜನರ ಒಂದು ಪ್ರೀತಿ ಪೂರ್ವಕವಾದಂತಹ ಒಂದು ಬದುಕಿನ ವಾತಾವರಣವನ್ನ ನಿರ್ಮಾಣ ಮಾಡುವಂತಹ ಒಂದು ಬಲಿಷ್ಠ ಭಾರತವನ್ನ ಕಟ್ಟಬೇಕು ಅಂತ ಹೇಳುವಂತ ಒಂದು ಕಲ್ಪನೆ. ಆ ನಿಟ್ಟಿನಲ್ಲಿ ಖಂಡಿತವಾಗಿ ಕೂಡ ಅಂತ ನಾಯಕರು ನಮ್ಮಲ್ಲಿದ್ದಾರೆ.
ಸರ್, ಹಾಗೆ ಮತ್ತೆ ಕೊಡಗಿನ ಪ್ರದೇಶಕ್ಕೆ ನಾವು ಬರೋದಾದ್ರೆ ಮುಂದಿನ ಬಾರಿ ಏನಾದ್ರೂ ಗೆದ್ರೆ ಏನೇನು ಅಭಿವೃದ್ಧಿ ಆಗ್ಬೇಕು ಕೊಡಗಲ್ಲಿ, ಏನೇನು ಅಭಿವೃದ್ಧಿ ಆಗ್ಲಿಕ್ಕೆ ಇದೆ
ಮುಂದಿನ ಬಾರಿ ಅಂತ ಹೇಳಿದ್ರೆ
ಈ ಚುನಾವಣೆ ಗೆದ್ದಾಗ?
ಈ ಚುನಾವಣೆಯಲ್ಲಿ ಮೊನ್ನೆ ಲಕ್ಷ್ಮಣರವರು ಅವರ ಕನಸುಗಳನ್ನು ಹೇಳಿದ್ದಾರೆ ಬೇಕಾದಷ್ಟು. ಅದು ನಮ್ಮ ಪ್ರವಾಸೋದ್ಯಮ ಇರ್ಬೋದು ಅಥವಾ ಕೈಗಾರಿಕೋದ್ಯಮ ಇರ್ಬೋದು, ಮತ್ತೆ ಈ ಅರಣ್ಯಕ್ಕೆ ಸಂಬಂಧಪಟ್ಟಂತಹದ್ದು, ಇವೆಲ್ಲವನ್ನ ಅವರ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ. ಕೊಡಗಿಗೆ ಸೀಮಿತವಾಗಿ ಒಂದು ಪ್ರಣಾಳಿಕೆಯನ್ನ ಮಾನ್ಯ ಲಕ್ಷ್ಮಣರವರು ಅಲ್ಲಿ ಹೇಳ್ಕೊಂಡಿದ್ದಾರೆ. ಸೊ ಇವೆಲ್ಲ ಕನಸುಗಳನ್ನು ಖಂಡಿತವಾಗಿ ಕೂಡ ಅವರು ಸಾಕಾರಗೊಳಿಸ್ತಾರೆ. ಯಾಕೆಂತ ಹೇಳಿದ್ರೆ ಅವರು ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಂಥ ಪಕ್ಷ ಅಂತ ಒಂದು ಕಡೆ ಇರಲಿ, ಆದರೆ ಲಕ್ಷ್ಮಣ್ ಅವರು ಯಾವತ್ತೂ ಕೂಡ ನೇರವಾಗಿ ಒಂದು ದಿಟ್ಟ ನಿಲುವನ್ನು ತೆಗೆದುಕೊಳ್ಳುವಂಥವ್ರು. ನಾವು ಮಾತುಕತೆ ಆಡಿದಂಥ ಸಂದರ್ಭದಲ್ಲಿ ನಾವೀಗ ಪಕ್ಷದ ಕಾರ್ಯಕರ್ತರಾಗಿದ್ಕೊಂಡು ಮಾತಾಡ್ತೀವಿ, ಅಲ್ಲಿ ಆ ಮನುಷ್ಯನ ಎಲ್ಲವೂ ಕೂಡ ನೇರವಾಗಿ ಬರುವಂಥದ್ದು, ಮನಸ್ಸಿನ ಆಳದಿಂದ ಬರುವಂಥದ್ದು. ಆ ಮನದಾಳದ ಮಾತಿದೆಯಲ್ಲ, ಅದು ಯಾವತ್ತೂ ಕೂಡ ಕಾರ್ಯರೂಪಕ್ಕೆ ಬರ್ತದೆ. ಅಂಥ ವ್ಯವಸ್ಥೆಯಡಿ ಮಾನ್ಯ ಲಕ್ಷ್ಮಣರವರು ಆ ಕೆಲಸ ಮಾಡ್ತಾರೆ ಅಂತ ಹೇಳುವಂಥದ್ದು ವಿಶ್ವಾಸ ನಮ್ಮಲ್ಲಿದೆ.
ಸರ್, ಈಗ ನೀವು ಈ ಒಂದು ಚುನಾವಣೆ ಸಂದರ್ಭದಲ್ಲಿ ಮತಯಾಚನೆ ಮಾಡಲಿಕ್ಕೆ ಬೇರೆ ಬೇರೆ ಕಡೆ ಹೋದಾಗ ಈಗ ಕಾಂಗ್ರೆಸ್ ಕಡೆಯಿಂದ ಒಂದಷ್ಟು ಗ್ಯಾರಂಟಿಗಳನ್ನ ನೀಡಿದಂತ ಫಲಾನುಭವಿಗಳು ನಿಮಗೆ ಸಿಗ್ತಾರೆ. ಅವರ ಒಂದು ಪ್ರತಿಕ್ರಿಯೆ ಹೇಗಿದೆ? ಯಾವ ರೀತಿ ಅವರು ಹೇಳ್ತಾ ಇದ್ದಾರೆ ಅಂದ್ರೆ ಕಾಂಗ್ರೆಸ್ ನಮಗೆ ಒಳ್ಳೆದಾಯ್ತು ಅಥವಾ ಈ ರೀತಿ ನಮಗೆ ಆಗ್ತಾ ಇದೆ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ ಹೇಗೆ?
ಖಂಡಿತ ಖಂಡಿತ. ನಾವು ಪ್ರತಿ ಮನೆಗೆ ಈಗ ನಾನು ಹೋಗುವಂಥ ವ್ಯಾಪ್ತಿಯೇ ಬೇರೆ, ಇನ್ನೊಬ್ಬರು ಬೇರೆ ರೀತಿ. ಆದರೆ ಹೋದಲ್ಲೆಲ್ಲರೂ ಕೂಡ ಹೇಳುವಂಥದ್ದು, ಸರ್ ಖಂಡಿತ ಸರ್ ನಿಮಗೆ ನಾವು ಓಟ್ ಹಾಕ್ತೀವಿ, ನಿಮ್ಮಿಂದಾಗಿ ನಮ್ಮ ಮನೆ ನಡೀತಾ ಇದೆ, 2000 ರೂಪಾಯಿ ನಮಗೆ ಬರ್ತಾ ಇದೆ, ಗೃಹಲಕ್ಷ್ಮಿ ಒಂದು ಕಡೆ, ಮತ್ತು ಗೃಹ ಜ್ಯೋತಿ, ಅನ್ನಭಾಗ್ಯ, ಯುವ ನಿಧಿ ಮತ್ತು ಶಕ್ತಿ ಯೋಜನೆ ಎಲ್ಲ ನಮ್ಮ ಆ ಯೋಜನೆಗಳೇನಿದೆ ಅವೆಲ್ಲರ ಮನೆ ಮುಟ್ಟಿದೆ. ಹಾಗಾಗಿ ಹೋದಲ್ಲೇ ಅದನ್ನೆಲ್ಲ ಹೇಳುವಾಗ ನಮಗೆ ಬಹಳ ಖುಷಿ ಆಗುತ್ತೆ. ಯಾಕೆಂತ ಹೇಳಿದ್ರೆ ಒಂದು ಸರ್ಕಾರ ಅಂತ ಹೇಳುವಂಥದ್ದು ಅದು ಜನರನ್ನ ಮುಟ್ಟಬೇಕು. ಸರ್ಕಾರದ ಕಾರ್ಯಕ್ರಮಗಳು ಯಾವತ್ತೂ ಕೂಡ ಜನರನ್ನ ಮುಟ್ಟಬೇಕು. ಸರ್ಕಾರ ಕೊಟ್ಟಂತಹ ಗ್ಯಾರಂಟಿ ಯೋಜನೆಗಳೇನಿದೆ ಅದು ಅನುಷ್ಠಾನಗೊಳ್ಳಬೇಕು. ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇರುವಂತಹ, ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರ ಆ ಕನಸೇನಿತ್ತು ಅದು ಇವತ್ತು ಸಾಕಾರಗೊಂಡಿದೆ, ಜನರಿಗೆ ಮುಟ್ಟಿದೆ. ಹಾಗಾಗಿ ಜನರ ಭಾವನೆಗಳನ್ನ ನಮ್ಮಲ್ಲಿ ವ್ಯಕ್ತಪಡಿಸುವಾಗ ನಮಗೆ ಖುಷಿ ಆಗುತ್ತೆ. ಯಾವತ್ತೂ ಕೂಡ ಒಬ್ಬ ಮನುಷ್ಯನಿಗೆ ಬೇಕಾಗಿದ್ದು ಒಳ್ಳೆಯ ಸರ್ಕಾರ, ಜನರ ಬದುಕು ಯಾವ ರೀತಿಯಲ್ಲಿ ಇದೆ ಅಂತ ಅವ್ರು ಹೇಳುವಾಗ ನಮಗೆ ಖುಷಿ ಆಗುತ್ತೆ. ಬಹುಶಃ ಅದೆಲ್ಲವೂ ಕೂಡ ಮತಗಳಾಗಿ ಮಾರ್ಪಾಡಾಗುತ್ತೆ ಅವರಿಗೂ ಕೂಡ ಮುಂದಿನ ದಿನಗಳಲ್ಲಿ. ಈಗಾಗಲೇ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದದ್ದೇ ಆದಲ್ಲಿ ಕೆಲವು ಗ್ಯಾರಂಟಿಗಳನ್ನು ಮಾನ್ಯ ರಾಹುಲ್ ಗಾಂಧಿ ಮತ್ತು ನಮ್ಮ ನಾಯಕರುಗಳು ಘೋಷಣೆ ಮಾಡಿದ್ದಾರೆ. ಅವು ಕೂಡ ಅಷ್ಟೇ ಒಳ್ಳೆಯ ಗ್ಯಾರಂಟಿ ಯೋಜನೆಗಳು. ಅವೆಲ್ಲ ಬಂದರೆ ಖಂಡಿತವಾಗಿಯೂ ಕೂಡ ಒಂದು ಬಡತನ ನಿರ್ಮೂಲನೆ ಆ ಮುಖೇನ ನಮ್ಮ ಗ್ಯಾರಂಟಿ ಯೋಜನೆ ಮುಖೇನ ಆಗುತ್ತೆ ಅಂತ ಹೇಳುವಂಥ ಒಂದು ವಿಶ್ವಾಸ ನಮ್ಮದು.
ಸರ್, ಹಾಗೆ ಇದುವರೆಗೆ ಈ ಕೊಡಗು ಮತ್ತು ಮೈಸೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪರ ಇರುವಂತಹ ಅಭ್ಯರ್ಥಿಯ ಗುಣಲಕ್ಷಣಗಳು ಮತ್ತೆ ಯಾವ ರೀತಿ ಒಂದು ಮತ ಪ್ರಚಾರ ಆಗ್ತದೆ ಮತ್ತೆ ಜನರ ಪ್ರತಿಕ್ರಿಯೆ ಹೇಗಿದೆ, ಇದೆಲ್ಲದರ ಬಗ್ಗೆ ನಮಗೆ ಮಾಹಿತಿಯನ್ನ ನೀಡಿದ್ರಿ. ಹಾಗೆ ಕೊನೆಯದಾಗಿ ಈ ಬಾರಿಯ ಚುನಾವಣೆಯಲ್ಲಿ ಮತದಾರರು ಏನನ್ನ ಯೋಚನೆ ಮಾಡಿ ಯಾವ ರೀತಿ ಮತ ಹಾಕಬೇಕು ಅಂತ ಹೇಳಕ್ ಬಯಸ್ತೀರಿ ಸರ್?
ನಾನು ನಮ್ಮ ಕೊಡಗಿನ ಸಮಸ್ತ ಮತದಾರ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ಳುವಂಥದ್ದು, ಅದನ್ನು ಕೈ ಮುಗಿದು ನಾನು ಪ್ರಾರ್ಥನೆ ಮಾಡುವಂಥದ್ದು, ಬಂಧುಗಳೇ, ನಮ್ಮ ದೇಶ ಇಡೀ ವಿಶ್ವಕ್ಕೆ ಒಂದು ಮಾದರಿಯಾಗಿದ್ದಂತಹ ದೇಶ. ಯಾಕೆಂತ ಹೇಳಿದ್ರೆ ಭ್ರಾತೃತ್ವಕ್ಕೆ ನಾವು ಒಳ್ಳೆಯ ಒಂದು ಸಂದೇಶವನ್ನು ಕೊಟ್ಟಂತಹ ದೇಶ. ಅಂತಹ ದೇಶ ಖಂಡಿತವಾಗಿಯೂ ಕೂಡ ಕೆಲವೊಂದು ದುಷ್ಟ ಶಕ್ತಿಗಳ ಒಂದು ಕಪ್ಪಿ ಮುಷ್ಟಿಯಿಂದ ಅದನ್ನು ಬಿಡಿಸ್ಕೊಳ್ಬೇಕಾಗುತ್ತೆ. ಮತ್ತು ಭಾವನೆಗಳನ್ನ ಕೆರಳಿಸಿ ದೇಶವನ್ನು ಒಡೆಯುತ್ತಿರುವಂತಹ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲೇಬೇಕಾಗುತ್ತೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಒಂದು ದೇಶ ಕಟ್ಟುವ ವ್ಯವಸ್ಥೆಯಡಿ ನಾವೆಲ್ಲ ಮುಂದಾಗಬೇಕಾಗುತ್ತೆ. ಹಾಗಾಗಿ ಒಂದು ದೇಶ ನಮ್ಮೆಲ್ಲರ ಚಿಂತನೆ, ನಿಮ್ಮ ಚಿಂತನೆ, ನಿಮ್ಮ ಚಿಂತನೆಯನ್ನು ಸಾಕಾರಗೊಳಿಸ್ಲಿಕ್ಕಾಗಿ ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕಾರಕ್ಕೆ ಬರಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಜನಪರ ಯೋಜನೆಗಳನ್ನು ಹಾಕ್ಕೊಂಡು ಎಲ್ಲ ಯೋಜನೆಗಳನ್ನು ಕಾರ್ಯಗತಗೊಳಿಸುವ ನಿಟ್ಟಿನಲ್ಲಿ ನಾವುಗಳು ಸನ್ನದ್ಧರಾಗಿದ್ದೇವೆ. ಇಂಥ ಸಂದರ್ಭದಲ್ಲಿ ತಮ್ಮಲ್ಲಿ ಕೈ ಮುಗಿದು ಕೇಳುವಂಥದ್ದು, ನಮ್ಮ ಕಾಂಗ್ರೆಸ್ ಪಕ್ಷದ ಚಿಹ್ನೆ ಅಭಯ ಹಸ್ತ ಕೈ ಚಿಹ್ನೆಯನ್ನು ತಾವು ಗುರುತಿಸಿಕೊಂಡು ಅದಕ್ಕೆ ತಮ್ಮ ಮತಗಳನ್ನು ನೀಡುವುದರ ಮೂಲಕ ಈ ದೇಶಕ್ಕೆ ಒಂದು ಸುಭದ್ರ ಸರ್ಕಾರವನ್ನು ಕೊಡಬೇಕು, ಒಂದು ಸುಸ್ಥಿರ ಸರ್ಕಾರವನ್ನು ಕೊಡಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ, ಒಂದು ದೇಶ ನಾವೆಲ್ಲ ಒಂದು, ಯಾವತ್ತೂ ಒಂದು. ಯಾಕೆ ಅಂತ ಹೇಳಿದ್ರೆ ಭಾವನೆಗಳನ್ನು ಕೆರಳಿಸಿ ನಾವು ಯಾವತ್ತೂ ಕೂಡ ಮತಗಳನ್ನು ಪಡಿಬಾರ್ದು. ನಾವೆಲ್ಲ ಒಂದು ಈ ದೇಶದ ವಾಸಿಗಳು, ಅದು ಯಾರೇ ಬೇಕಾರಾಗಲಿ, ಅದು ಹಿಂದೂ, ಮುಸ್ಲಿಂ, ಕ್ರೈಸ್ತ, ಪಾರ್ಸಿ, ಸಿಖ್ ಯಾರು ಬೇಕಾದ್ರಾಗಲಿ, ನಾವೆಲ್ಲ ಒಂದು ಅಂತ ಹೇಳುವಂಥ ಒಂದು ಭಾವನೆಯನ್ನ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಜನರಲ್ಲಿ ಮೂಡಿಸ್ಕೊಂಡು ಬಂದಿದೆ. ಹಾಗಾಗಿ ಜಾತಿ, ಧರ್ಮ ಇದರ ಮೇಲೆ ನಾವು ಮತಗಳನ್ನು ಕೇಳೋದಿಲ್ಲ, ನಾವೆಲ್ಲ ಒಂದು ಅಂತ ಹೇಳುವಂಥ ರೂಪದಲ್ಲಿ ನಿಮ್ಮನ್ನ ಕೈ ಮುಗಿದು ಕೇಳ್ತಾ ಇದ್ದೀವಿ. ದಯವಿಟ್ಟು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿ ಒಂದು ಸುಭದ್ರ ಸರ್ಕಾರವನ್ನ ನೀಡಿ ಒಂದು ಭವ್ಯ ಭಾರತವನ್ನ ಕಟ್ಟೋಣ ಅಂತ ಹೇಳಿ ತಮಗೆಲ್ಲರಿಗೂ ವಂದಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವೀಕ್ಷಕರೇ, ಕೊಡಗು ಜಿಲ್ಲಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಜೊತೆಗೆ ಕೊಡಗು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸೇರಿದಂಗೆ ವಿವಿಧ ಸಂಘಟನೆ ಗುರುತಿಸಿಕೊಂಡಿರುವಂತಹ SI Munir Ahmed ಅವರು ತಮ್ಮ ಮನದಾಳದ ಮಾತುಗಳನ್ನ ಇಂದು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಸರ್, ಧನ್ಯವಾದಗಳು.
Thank you sir.
ವೀಕ್ಷಕರೇ, ಇದಾಗಿತ್ತು ಇಂದಿನ ಲೋಕಸಮರ ಕೈ ಕಮಲ ಫೈಟ್. ಇದೇ ಏಪ್ರಿಲ್ 26ರಂದು ಲೋಕಸಭೆ ಸಾರ್ವತ್ರಿಕ ಚುನಾವಣೆ ನಡೀತಾ ಇದೆ. ಎಲ್ಲರೂ ತಪ್ಪದೆ ಮತವನ್ನ ಹಾಕಿ ಅಂತ KODAGU CHANNEL ವತಿಯಿಂದ ಮತ್ತೊಮ್ಮೆ ಕೇಳುತ್ತಾ ಇಂದಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಕಾವೇರಿ ನಾಡಿನ ಸಮಗ್ರ ಸುದ್ದಿಗಾಗಿ ನೋಡ್ತಾ ಇರಿ KODAGU CHANNEL.